ಎಲ್ಲರಿಗೂ ಜೈ ಜಿನೇಂದ್ರಗಳು. ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವವರೇ ಋಷಭನಾಥರು. ಇವರ ಮಗನೇ ಬಾಹುಬಲಿ. ಚಕ್ರವರ್ತಿ ಭರತನ ಸಹೋದರರಾದ ಇವರು ಜೈನ ಧರ್ಮದ ಪ್ರಸಿದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಜೈನ ಗ್ರಂಥಗಳ ಪ್ರಕಾರ ಋಷಭರವರಿಗೆ ಮತ್ತು ಸುನಂದರವರಿಗೆ ಅಯೋಧ್ಯೆಯಲ್ಲಿ ಬಾಹುಬಲಿಯು ಜನಿಸಿದರು. ಇವರು ಇಕ್ಷ್ವಾಕು ರಾಜವಂಶಕ್ಕೆ ಸೇರಿದವರು. ಅಸಾಧಾರಣ ದೃಢತೆ ಮತ್ತು ಶಕ್ತಿಯುತ ದೇಹವನ್ನು ಹೊಂದಿದ್ದರು. ಬಾಹುಬಲಿಯು ತಂದೆಯ ಹೊರತು ಇನ್ನಾರಿಗೂ ತಲೆಬಾಗುವುದಿಲ್ಲವೆಂದು ಭರತನ ಜೊತೆಗೆ ಜಲಯುದ್ಧ, ಮಲ್ಲಯುದ್ಧ, ಮುಷ್ಟಿಯುದ್ಧ ನಡೆಸಿ ವಿಜಯ ಸಾಧಿಸರು ಸಾಧಿಸಿದರು. ವೈರಾಗ್ಯ ಹೊಂದಿ ಎಲ್ಲ ಆಸ್ತಿ, ಧನ, ಕನಕಗಳನ್ನೆಲ್ಲ ತ್ಯಜಿಸಿ ಕೇವಲ ಜ್ಞಾನವಾಗಲು ನಿರ್ಧರಿಸಿದರು. ಒಂದು ವರ್ಷದವರೆಗೆ ನಿಂತ ಭಂಗಿಯಲ್ಲೇ ಚಲನೆ ಇಲ್ಲದೆ ಧ್ಯಾನ ಮಾಡಿದರು. ಅಂತಿಮವಾಗಿ ಕೈಲಾಸ ಪರ್ವತದಲ್ಲಿ ಮೋಕ್ಷ ಪಡೆದರು. ಕರ್ನಾಟಕದ ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಪ್ರತಿಮೆಯು ಇವರ ಮೇರು ವ್ಯಕ್ತಿತ್ವಕ್ಕೆ ಪ್ರಮುಖ ಸಾಕ್ಷಿಯಾಗಿದೆ. ಅಹಿಂಸಾ ಪರಮೋ ಧರ್ಮ ಕಿ ಜೈ.